Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23-1-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಹೇಗೆ ಪರಮಾತ್ಮ ತಂದೆ ಸಿಹಿಯ ಪರ್ವತ ಆಗಿದ್ದಾರೆ, ಅಂದರೆ ಮಧುರತೆಯ ಪರ್ವತ ಆಗಿದ್ದಾರೆ, ಅದೇ ರೀತಿ ಮಕ್ಕಳಾದ ನೀವು ಮಧುರ ತಂದೆಯನ್ನು ನೆನಪು ಮಾಡಿ ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಿ ಅತಿ ಮಧುರರಾಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ವಿಧಿಯ ಮೂಲಕ ನೀವು ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುತ್ತೀರಾ ಮತ್ತು ಯಾವ ವಿಧಿಯ ಮೂಲಕ ನಿಮ್ಮ ಸರ್ವಸ್ವವನ್ನು ನೀವು ರಕ್ಷಣೆ ಮಾಡಿಕೊಳ್ಳುತ್ತೀರಾ? ಉತ್ತರ, ನೀವೀಗ ಹೇಳುತ್ತೀರಾ, ಬಾಬಾ ದೇಹ ಸಹಿತ ನನ್ನ ಬಳಿ ಏನೆಲ್ಲ ಕೆಟ್ಟು ಹೋದಂತಹ ವಸ್ತು ಇದೆಯೋ ಆ ಸರ್ವಸ್ವವನ್ನು ನಾನೀಗ ನಿಮಗೆ ನೀಡುತ್ತಿದ್ದೇನೆ. ಪುನಃ ಭವಿಷ್ಯದಲ್ಲಿ ನಾನು ನಿಮ್ಮಿಂದ ಎಲ್ಲವನ್ನೂ ಪಡೆದುಕೊಳ್ಳುತ್ತೇನೆ. ಪುನಃ ಸತ್ಯಯುಗದಲ್ಲಿ ನಾನು ನಿಮ್ಮಿಂದ ಎಲ್ಲಾ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ನೀವೀಗ ಪರಮಾತ್ಮ ತಂದೆಗೆ ಹೇಳುತ್ತೀರಾ. ತಂದೆಗೆ ಸರ್ವಸ್ವವನ್ನು ಅರ್ಪಣೆ ಮಾಡಿದ ತಕ್ಷಣ ನಿಮ್ಮ ಸರ್ವಸ್ವವು ಸುರಕ್ಷಿತ ಆಗಿಬಿಡುತ್ತದೆ. ನೀವೀಗ ನಿಮ್ಮ ಸರ್ವಸ್ವವನ್ನು ಈಶ್ವರನ ಲಾಕರ್ನಲ್ಲಿ ಸುರಕ್ಷಿತವಾಗಿ ಇಡುತ್ತೀರಾ. ಇದು ಶಿವತಂದೆಯ ರಕ್ಷಣೆಯ ಬ್ಯಾಂಕ್ ಆಗಿದೆ. ಈಗ ಶಿವತಂದೆಯ ರಕ್ಷಣೆಯಲ್ಲಿ ಇದ್ದು ನೀವು ಅಮರರಾಗಿ ಬಿಡುತ್ತೀರಾ. ನೀವೀಗ ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಶಿವತಂದೆಗೆ ನೀವೀಗ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವೀಗ ಸುರಕ್ಷಿತರಾಗಿದ್ದೀರಾ. ಇನ್ನು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. Omshanti. ತಂದೆ ಮಕ್ಕಳನ್ನು ಕೇಳುತ್ತಾರೆ, ಮಧುರ ಮಕ್ಕಳೇ, ನೀವೀಗ ನಿಮ್ಮ ಭವಿಷ್ಯದ ಪುರುಷೋತ್ತಮ ಮುಖವನ್ನು ನೋಡಿಕೊಳ್ಳುತ್ತಿದ್ದೀರಾ? ಆ ಪುರುಷೋತ್ತಮ ಶರೀರವನ್ನು ನೀವೀಗ ನೋಡಿಕೊಳ್ಳುತ್ತಿದ್ದೀರಾ? ಈಗ ನಿಮಗೆ ಅರ್ಥ ಆಗುತ್ತಿದೆ, ನಾವು ಭವಿಷ್ಯದ ಹೊಸ ಜಗತ್ತಾದ ಸತ್ಯುಗಿ ಜಗತ್ತಿನಲ್ಲಿ ಲಕ್ಷ್ಮೀನಾರಾಯಣರ ವಂಶದಲ್ಲಿ ಬರುತ್ತೇವೆ, ಅಂದರೆ ಸುಖಧಾಮಕ್ಕೆ ಹೋಗುತ್ತೇವೆ ಅಥವಾ ನಾವೀಗ ಪುರುಷೋತ್ತಮರಾಗುತ್ತೇವೆ. ವಿದ್ಯಾರ್ಥಿಗಳು ಯಾವಾಗ ಶಿಕ್ಷಣವನ್ನು ಕಲಿಯುತ್ತಾರೋ ಆಗ ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಈ ವಿಚಾರ ಇರುತ್ತದೆ, ಶಿಕ್ಷಣವನ್ನು ಕಲಿತು ನಾನು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಈಗ ನಿಮಗೆ ಗೊತ್ತಿದೆ, ನಾವೀಗ ವಿಷ್ಣುವಿನ ಮನೆತನದಲ್ಲಿ ಬರುತ್ತೇವೆ, ಅಂದರೆ ವಿಷ್ಣುವಿನ ಎರಡು ರೂಪ ಆದಂತಹ ಲಕ್ಷ್ಮೀನಾರಾಯಣರ ವಂಶದಲ್ಲಿ ನಾವೀಗ ಬರುತ್ತೇವೆ. ಈಗ ನಿಮ್ಮ ಬುದ್ಧಿ ಅಲೌಕಿಕ ಬುದ್ಧಿಯಾಗಿದೆ. ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಚಿಂತನೆ ನಡೆಯಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ನಾವು ಸತ್ಯ ತಂದೆಯ ಸಂಘದಲ್ಲಿ ಕುಳಿತಿದ್ದೇವೆ, ನಾವೀಗ ಶಿವ ತಂದೆಯ ಸಂಘದಲ್ಲಿ ಇದ್ದೇವೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಧುರಾತಿ ಮಧುರ ತಂದೆಯಾಗಿದ್ದಾರೆ. ಆ ಅತಿ ಮಧುರ ತಂದೆಯನ್ನು ನಾವೀಗ ಬಹಳಷ್ಟು ಪ್ರೀತಿಯಿಂದ ನೆನಪು ಮಾಡಬೇಕು. ಏಕೆಂದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿದರೆ ನೀವು ದೇವತೆಗಳ ಸಮಾನ ಪುರುಷೋತ್ತಮರಾಗುತ್ತೀರಾ ಮತ್ತು ಜ್ಞಾನರತ್ನವನ್ನು ಧಾರಣೆ ಮಾಡಿಕೊಂಡರೆ ನೀವು ಭವಿಷ್ಯದ 21 ಜನ್ಮಕ್ಕೋಸ್ಕರ ಪದುಮಾ ಪದಂಪತಿ ಆಗುತ್ತೀರಾ.
ಪರಮಾತ್ಮ ತಂದೆ ಮಕ್ಕಳಿಗೆ ವರವನ್ನು ನೀಡುತ್ತಾರೆ. ಈಗ ಮಕ್ಕಳಿಗೆ ತಂದೆಯ ಮೂಲಕ ವರ ಪ್ರಾಪ್ತಿಯಾಗುತ್ತಿದೆ. ಮಧುರಾತಿ ಮಧುರ ಪ್ರಿಯತಮೆಯರಿಗೆ ಅಥವಾ ಮಧುರಾತಿ ಮಧುರ ಸುಪುತ್ರ ಮಕ್ಕಳಿಗೆ ತಂದೆಯ ಮೂಲಕ ವರ ಪ್ರಾಪ್ತಿಯಾಗುತ್ತಿದೆ. ಮಧುರಾತಿ ಮಧುರ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಖುಷಿ ಪಡುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಈ ನಾಟಕದಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇವೆ. ಬೇಹದ್ದಿನ ತಂದೆ ಈ ಬೇಹದ್ದಿನ ನಾಟಕದಲ್ಲಿ ಮಕ್ಕಳ ಸಮ್ಮುಖದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಮಧುರ ತಂದೆಯ ಮಧುರ ಮಕ್ಕಳಾದ ನಾವು ಅತಿ ಮಧುರ ತಂದೆಯಾದ ಪರಮಾತ್ಮ ತಂದೆಯನ್ನು ಸಮ್ಮುಖದಲ್ಲಿ ನೋಡುತ್ತಿದ್ದೇವೆ. ಅತಿ ಮಧುರ ತಂದೆಯಾದ ಪರಮಾತ್ಮ ತಂದೆ ನಮಗೆ ಸಮ್ಮುಖದಲ್ಲಿ ಕಾಣಿಸುತ್ತಿದ್ದಾರೆ. ಆತ್ಮ ಶರೀರದ ಕರ್ಮೇಂದ್ರಿಯದ ಮೂಲಕ ಅನ್ಯರನ್ನು ನೋಡುತ್ತದೆ. ಒಂದು ಆತ್ಮ ತನ್ನ ಶರೀರದ ಕರ್ಮೇಂದ್ರಿಯದ ಮೂಲಕ ಇನ್ನೊಂದು ಆತ್ಮವನ್ನು ನೋಡುತ್ತದೆ. ನೀವೆಲ್ಲರೂ ಮಧುರ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆಗೆ ಗೊತ್ತಿದೆ, ನಾನೀಗ ನನ್ನ ಮಕ್ಕಳನ್ನು ಅತಿ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಲಕ್ಷ್ಮೀ ನಾರಾಯಣರು ಅತಿ ಮಧುರರಾಗಿದ್ದಾರೆ. ಹೇಗೆ ಲಕ್ಷ್ಮೀ ನಾರಾಯಣರ ರಾಜ್ಯ ಮಧುರ ರಾಜ್ಯ ಆಗಿತ್ತು, ಅದೇ ರೀತಿ ಲಕ್ಷ್ಮೀ ನಾರಾಯಣರ ರಾಜ್ಯದಲ್ಲಿರುವಂತಹ ಪ್ರಜೆಗಳು ಕೂಡ ಮಧುರರೇ ಆಗಿದ್ದರು. ಯಾವಾಗ ಭಕ್ತರು ಮಂದಿರಕ್ಕೆ ಹೋಗುತ್ತಾರೋ ಆಗ ಮಧುರ ದೇವತೆಗಳನ್ನು ನೋಡುತ್ತಾರೆ. ಯಾವಾಗ ಮಂದಿರದ ಬಾಗಿಲು ತೆರೆಯುತ್ತದೆಯೋ, ಯಾವಾಗ ನಾನು ಮಧುರ ದೇವತೆಗಳ ದರ್ಶನವನ್ನು ಮಾಡಿಕೊಳ್ಳುತ್ತೇನೋ ಎಂದು ಭಕ್ತರು ಕಾಯುತ್ತಿರುತ್ತಾರೆ. ಎಲ್ಲಾದರೂ ಮಂದಿರದ ಬಾಗಿಲು ತೆರೆದಿದ್ದರೆ ಭಕ್ತರು ಹೋಗಿ ಮಧುರ ದೇವತೆಯ ದರ್ಶನವನ್ನು ಮಾಡಿಕೊಳ್ಳುತ್ತಾರೆ. ದರ್ಶನವನ್ನು ಮಾಡಿಕೊಂಡ ತಕ್ಷಣ ತಿಳಿದುಕೊಳ್ಳುತ್ತಾರೆ, ಇವರು ಮಧುರ ಸ್ವರ್ಗಕ್ಕೆ ಮಾಲೀಕರಾಗಿದ್ದರು ಎಂದು. ಶಿವನ ಮಂದಿರಕ್ಕೆ ಬಹಳಷ್ಟು ಜನ ಹೋಗುತ್ತಾರೆ, ಏಕೆಂದರೆ ಶಿವ ತಂದೆ ಎಲ್ಲರಿಗಿಂತ ಅತಿ ಮಧುರ ಆಗಿದ್ದಾರೆ. ಆ ಮಧುರಾತಿ ಮಧುರ ಶಿವ ತಂದೆಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನೀವು ಕೂಡ ಅತಿ ಮಧುರರಾಗಬೇಕು. ಮಧುರಾತಿ ಮಧುರ ತಂದೆ ಮಕ್ಕಳ ಸಮ್ಮುಖದಲ್ಲೇ ಕುಳಿತಿದ್ದಾರೆ, ಏಕೆಂದರೆ ಪರಮಾತ್ಮ ತಂದೆ ನಿರಾಕಾರ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಗುಪ್ತ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆಯ ಸಮಾನ ಮಧುರರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸಕ್ಕರೆಯ ಪರ್ವತ ಆಗಿದ್ದಾರೆ, ಅಂದರೆ ಮಧುರತೆಯ ಪರ್ವತ ಆಗಿದ್ದಾರೆ. ಮಧುರ ತಂದೆ ಬಂದು ಈ ಕಹಿಯಾದ ಜಗತ್ತನ್ನು ಪರಿವರ್ತನೆ ಮಾಡಿ ಮಧುರ ಜಗತ್ತನ್ನಾಗಿ ಮಾಡುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಅತಿ ಮಧುರ ತಂದೆ ಮಕ್ಕಳಾದ ನಮ್ಮನ್ನು ಅತಿ ಮಧುರರನ್ನಾಗಿ ಮಾಡುತ್ತಿದ್ದಾರೆ. ಅಂದರೆ ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಯಾರು ಹೇಗೆ ಇರುತ್ತಾರೋ ಅವರು ಅನ್ಯರನ್ನು ಅದೇ ರೀತಿ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಅತಿ ಮಧುರರಾಗುವುದಕ್ಕೋಸ್ಕರ ಮಧುರ ತಂದೆಯನ್ನು ನಾವೀಗ ನೆನಪು ಮಾಡಬೇಕು ಮತ್ತು ಮಧುರ ತಂದೆ ನೀಡುವಂತಹ ಆಸ್ತಿಯನ್ನು ನಾವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಬಾರಿ ಬಾರಿಗೂ ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸ್ವಯಂವನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ನಾನು ನಿಮಗೆ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ನನ್ನ ನೆನಪಿನ ಮೂಲಕ ನಿಮ್ಮ ಜೀವನದ ಎಲ್ಲಾ ಕಲಹ ಕ್ಲೇಶಗಳು ಸಮಾಪ್ತಿಯಾಗುತ್ತದೆ. ನೀವು ಸದಾ ಕಾಲಕ್ಕೋಸ್ಕರ ನಿರೋಗಿಗಳಾಗುತ್ತೀರಾ ಮತ್ತು ಸದಾ ಸಂಪತ್ತುಳ್ಳವರಾಗುತ್ತೀರಾ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ಅತಿ ಮಧುರರಾಗುತ್ತೀರಾ. ಆತ್ಮ ಮಧುರ ಆಗುತ್ತದೆ. ಯಾವಾಗ ಆತ್ಮ ಮಧುರ ಆಗುತ್ತದೆಯೋ ಆಗ ಆತ್ಮಕ್ಕೆ ಮಧುರ ಶರೀರ ಪ್ರಾಪ್ತಿಯಾಗುತ್ತದೆ. ಮಕ್ಕಳಿಗೆ ಈಗ ನಶೆ ಇರಬೇಕು. ಅತಿ ಮಧುರ ತಂದೆಗೆ ನಾನೀಗ ಮಗು ಆಗಿದ್ದೇನೆ ಅಂದ ಮೇಲೆ ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಅತಿ ಮಧುರ ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ಅತಿ ಮಧುರರನ್ನಾಗಿ ಮಾಡುತ್ತಾರೆ. ಅತಿ ಮಧುರ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಬರಬೇಕು ಎಂದೂ ನಿಮ್ಮ ಬಾಯಿಂದ ಕಠೋರವಾದಂತಹ ಕಲ್ಲಿನ ಸಮಾನ ಶಬ್ದ ಬರಬಾರದು. ನೀವೀಗ ಎಷ್ಟು ಜಾಸ್ತಿ ಮಧುರರಾಗುತ್ತೀರೋ ಅಷ್ಟು ಪರಮಾತ್ಮ ತಂದೆ ಹೆಸರನ್ನು ನೀವು ಪ್ರಸಿದ್ಧಗೊಳಿಸುತ್ತೀರಾ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡಿ, ಆಗ ಅನೇಕರು ನಿಮ್ಮನ್ನು ಅನುಕರಣೆ ಮಾಡುತ್ತಾರೆ. ನೀವೀಗ ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡಿದರೆ ಎಲ್ಲರೂ ಪುನಃ ನಿಮ್ಮನ್ನು ನೋಡಿ ನಿಮ್ಮನ್ನೇ ಅನುಕರಣೆ ಮಾಡುತ್ತಾರೆ. ಪರಮಾತ್ಮ ತಂದೆ ಈಗ ನಿಮಗೆ ಟೀಚರ್ ಆಗಿದ್ದಾರೆ ಅಂದ ಮೇಲೆ ಟೀಚರ್ ಅವಶ್ಯವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳೇ, ಪ್ರತಿದಿನ ನೆನಪಿನ ಚಾರ್ಟ್ ಅನ್ನು ಇಡಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಹೇಗೆ ವ್ಯಾಪಾರಿಗಳು ಪ್ರತಿದಿನ ರಾತ್ರಿ ತಮ್ಮ ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆ, ಅದೇ ರೀತಿ ನೀವು ಕೂಡ ವ್ಯಾಪಾರಿಗಳಾಗಿದ್ದೀರಾ. ಪರಮಾತ್ಮ ತಂದೆ ಎಷ್ಟು ದೊಡ್ಡ ವ್ಯಾಪಾರಿಯಾಗಿದ್ದಾರೆ. ನೀವೀಗ ಪರಮಾತ್ಮ ತಂದೆಯ ಜೊತೆಗೆ ಎಷ್ಟು ದೊಡ್ಡ ವ್ಯಾಪಾರವನ್ನು ಮಾಡುತ್ತೀರಾ? ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಪರಮಾತ್ಮ ತಂದೆಯ ಮೂಲಕ ನೀವು ಅಪಾರ ಸುಖವನ್ನು ಪಡೆದುಕೊಳ್ಳುತ್ತೀರಾ ಮತ್ತು ಸತೋಪ್ರಧಾನರಾಗುತ್ತೀರಾ. ಪ್ರತಿದಿನ ಆಂತರ್ಯದಲ್ಲಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಹೇಗೆ ನಾರದನಿಗೆ ಹೇಳಲಾಯಿತು, ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಿಕೋ ಎಂದು, ಲಕ್ಷ್ಮಿಯನ್ನು ವರಿಸಲು ನೀನು ಯೋಗ್ಯ ಆಗಿದ್ದೀಯಾ ಎಂದು ನಿನ್ನ ಮುಖವನ್ನು ನೋಡಿಕೋ ಎಂದು ನಾರದನಿಗೆ ಹೇಳಲಾಯಿತು. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನೀಗ ದೇವತೆ ಆಗಲು ಯೋಗ್ಯ ಆಗಿದ್ದೇನಾ? ಯೋಗ್ಯ ಆಗದೇ ಇದ್ದರೆ ನನ್ನಲ್ಲಿ ಇನ್ನೂ ಯಾವ ಯಾವ ಅವಗುಣ ಇದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಏಕೆಂದರೆ ಈಗ ಮಕ್ಕಳಾದ ನೀವು ಪರಿಪೂರ್ಣರಾಗಬೇಕು. ಮಕ್ಕಳಾದ ನೀವೀಗ ಪರ್ಫೆಕ್ಟ್ ಆಗಬೇಕು. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡುವುದಕ್ಕೋಸ್ಕರ. ಅಂದ ಮೇಲೆ ಪ್ರಾಮಾಣಿಕತೆಯಿಂದ ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಯಾವ ಕಾರಣದಿಂದ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ನನಗೆ ಸಾಧ್ಯ ಆಗುತ್ತಿಲ್ಲ ಎಂದು ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಈ ಭೂತಗಳನ್ನು ಓಡಿಸಲು ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಕುಳಿತು ಎಲ್ಲಾ ಆತ್ಮರನ್ನು ನೋಡುತ್ತಿರುತ್ತಾರೆ.
ಯಾವುದಾದರೂ ಮಗುವಿನಲ್ಲಿ ತಂದೆ ಅವಗುಣವನ್ನು ನೋಡಿದರೆ, ತಂದೆಗೆ ಮಕ್ಕಳಲ್ಲಿ ಅವಗುಣ ಕಾಣಿಸಿದಾಗ ಪುನಃ ಆ ಅವಗುಣವನ್ನು ತಂದೆ ಸರಿಪಡಿಸುತ್ತಾರೆ. ಮಕ್ಕಳ ಜೀವನದಿಂದ ಈ ವಿಘ್ನ ಸಮಾಪ್ತಿಯಾಗಲಿ ಎಂದು ತಂದೆ ಬಯಸುತ್ತಾರೆ. ನೀವೀಗ ಎಷ್ಟು ಜಾಸ್ತಿ ಪರಮಾತ್ಮ ತಂದೆಗೆ ಸಹಯೋಗವನ್ನು ನೀಡುತ್ತೀರೋ, ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡುತ್ತೀರೋ ಅಷ್ಟು ಈ ಭೂತಗಳು ಓಡಿ ಹೋಗುತ್ತದೆ ಮತ್ತು ನೀವು ಬಹಳಷ್ಟು ಖುಷಿಯಲ್ಲಿ ಇರುತ್ತೀರಾ. ಆದ್ದರಿಂದ ನೀವೀಗ ಸ್ವಯಂ ಅನ್ನು ಸಂಪೂರ್ಣ ಚೆಕ್ ಮಾಡಿಕೊಳ್ಳಬೇಕು. ಇಡೀ ದಿನ ಮನಸ್ಸ ವಾಚ ಕರ್ಮಣ ನಾನು ಯಾರಿಗೂ ದುಃಖವನ್ನು ನೀಡುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸಾಕ್ಷಿಯಾಗಿ ಸ್ವಯಂನ ನಡತೆಯನ್ನು ನೀವೀಗ ನೋಡಿಕೊಳ್ಳಬೇಕು. ಅನ್ಯರ ನಡತೆಯನ್ನು ನೋಡಲು ನಿಮಗೆ ಬರುತ್ತದೆ ಅಂದ ಮೇಲೆ ಮೊದಲು ಸ್ವಯಂ ಅನ್ನು ನೋಡಿಕೊಳ್ಳಿ. ಅನ್ಯರನ್ನು ನೋಡುತ್ತಾ ನೋಡುತ್ತಾ ಸ್ವಯಂ ಅನ್ನು ನೋಡಿಕೊಳ್ಳುವುದನ್ನು ನೀವು ಮರೆತು ಬಿಡುತ್ತೀರಾ. ಪ್ರತಿಯೊಬ್ಬರು ಸ್ವಯಂಗೋಸ್ಕರ ಸೇವೆಯನ್ನು ಮಾಡಬೇಕು. ಅನ್ಯರ ಸೇವೆಯನ್ನು ಮಾಡುವುದು ಅಂದರೆ ಸ್ವಯಂನ ಸೇವೆಯನ್ನು ಮಾಡಿಕೊಳ್ಳುವುದೇ ಆಗಿದೆ. ನೀವೀಗ ಶಿವತಂದೆಯ ಸೇವೆಯನ್ನು ಮಾಡುತ್ತಿಲ್ಲ. ಶಿವತಂದೆ ಸ್ವಯಂ ಮಕ್ಕಳ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ನೀವೀಗ ಸ್ವಯಂನ ಸೇವೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಈಗ ಬ್ರಾಹ್ಮಣ ಮಕ್ಕಳ ಜೀವನ ಬಹಳಷ್ಟು ಅಮೂಲ್ಯ ಜೀವನ ಆಗಿದೆ. ಈಗ ಬ್ರಾಹ್ಮಣ ಮಕ್ಕಳಾದ ನೀವು ಬಹಳಷ್ಟು ಬೆಲೆ ಬಾಳುವಂತಹ ಅಮೂಲ್ಯ ಆಗಿದ್ದೀರಾ. ನೀವೆಲ್ಲರೂ ಶಿವತಂದೆಯ ಬ್ಯಾಂಕ್ನಲ್ಲಿ ಸುರಕ್ಷಿತವಾಗಿ ಕುಳಿತಿದ್ದೀರಾ. ನೀವು ಶಿವತಂದೆಯ ಬಳಿ ಸುರಕ್ಷಿತರಾಗಿದ್ದು ಅಮರರಾಗಿ ಬಿಡುತ್ತೀರಾ. ನೀವೀಗ ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಶಿವತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವೀಗ ಸುರಕ್ಷಿತರಾಗಿ ಬಿಟ್ಟಿದ್ದೀರಾ. ಇನ್ನು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ಜಗತ್ತಿನ ಜನರ ಬಳಿ ಎಷ್ಟೊಂದು ಧನ ಸಂಪತ್ತಿದೆ. ಆ ಸಂಪೂರ್ಣ ಧನ ಸಂಪತ್ತು ವಿನಾಶದ ಸಮಯದಲ್ಲಿ ಸಮಾಪ್ತಿಯಾಗುತ್ತದೆ, ಏನೂ ಉಳಿಯುವುದಿಲ್ಲ. ಈಗ ಮಕ್ಕಳ ಬಳಿ ಏನೂ ಇಲ್ಲ, ಏಕೆಂದರೆ ನೀವು ನಿಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೀರಾ. ಈಗ ಮಕ್ಕಳಾದ ನಿಮ್ಮ ಬಳಿ ಏನೂ ಇಲ್ಲ. ಈ ದೇಹ ಕೂಡ ಈಗ ನಿಮ್ಮದಲ್ಲ. ನೀವೀಗ ಈ ದೇಹವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೀರಾ. ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲವನ್ನೂ ತಂದೆಗೆ ಅರ್ಪಣೆ ಮಾಡಿ. ಯಾರ ಬಳಿ ಏನೂ ಇರುವುದಿಲ್ಲವೋ ಅವರ ಬಳಿ ಸರ್ವಸ್ವವೂ ಇದ್ದಂತೆ. ಯಾರು ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ತಮ್ಮ ಬಳಿ ಏನೂ ಇಲ್ಲ ಎಂದು ತಿಳಿದುಕೊಳ್ಳುತ್ತಾರೋ ಅವರ ಬಳಿ ಸರ್ವಸ್ವವೂ ಇದ್ದಂತೆ. ಏಕೆಂದರೆ ನಾವು ಶಿವತಂದೆಗೆ ಸರ್ವಸ್ವವನ್ನು ಅರ್ಪಣೆ ಮಾಡಿದ ನಂತರ ಶಿವತಂದೆಯ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವು ನಮ್ಮದೇ ಆಗಿಬಿಡುತ್ತದೆ. ನೀವೀಗ ಬೇಹದ್ದಿನ ತಂದೆಯಾದ ಪರಮಾತ್ಮ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡಿದ್ದೀರಾ. ಭವಿಷ್ಯದ ಹೊಸ ಜಗತ್ತಿಗೋಸ್ಕರ ಬೇಹದ್ದಿನ ತಂದೆಯ ಜೊತೆಗೆ ನೀವೀಗ ವ್ಯಾಪಾರವನ್ನು ಮಾಡಿದ್ದೀರಾ. ನೀವೀಗ ಹೇಳುತ್ತೀರಾ, ಬಾಬಾ ದೇಹ ಸಹಿತ ನನ್ನ ಬಳಿ ಏನೆಲ್ಲ ಕೆಟ್ಟು ಹೋದಂತಹ ವಸ್ತು ಇದೆಯೋ ಆ ಸರ್ವಸ್ವವನ್ನು ನಾನೀಗ ನಿಮಗೆ ನೀಡುತ್ತಿದ್ದೇನೆ.
ನೀವು ಪುನಃ ಸತ್ಯುಗದಲ್ಲಿ ಎಲ್ಲವನ್ನೂ ನನಗೆ ನೀಡಿ, ಅಂದರೆ ಸತ್ಯುಗದಲ್ಲಿ ಪುನಃ ನಿಮ್ಮ ಮೂಲಕ ನಾನು ಎಲ್ಲವನ್ನೂ ಪಡೆದುಕೊಳ್ಳುತ್ತೇನೆ ಎಂದು ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತೀರಾ. ಅಂದ ಮೇಲೆ ನಿಮ್ಮ ಸರ್ವಸ್ವವು ಶಿವತಂದೆಯ ಬಳಿ ಸುರಕ್ಷಿತವಾಗಿ ಇರುತ್ತದೆ. ನೀವೀಗ ನಿಮ್ಮ ಸರ್ವಸ್ವವನ್ನು ಶಿವತಂದೆಯ ಲಾಕರ್ನಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದೀರಾ. ನಿಮ್ಮ ಸರ್ವಸ್ವವು ಶಿವತಂದೆಯ ಲಾಕರ್ನಲ್ಲಿ ಸುರಕ್ಷಿತ ಆಗಿಬಿಟ್ಟಿದೆ. ಅಂದ ಮೇಲೆ ಮಕ್ಕಳಿಗೆ ಆಂತರ್ಯದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಇನ್ನು ಸ್ವಲ್ಪ ಸಮಯ ಉಳಿದಿದೆ, ನಂತರ ನಾವು ನಮ್ಮ ರಾಜಧಾನಿಯಲ್ಲಿ ಇರುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ಹೇಳಬೇಕು, ವಾಹ, ಬೇಹದ್ದಿನ ತಂದೆಯ ಮೂಲಕ ನಾನೀಗ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇನೆ ಎಂದು. ನಾನೀಗ ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತ ಆಗುತ್ತೇನೆ ಮತ್ತು ಸದಾ ಕಾಲಕ್ಕೋಸ್ಕರ ಸಂಪತ್ತುಳ್ಳಂತಹ ಆತ್ಮ ಆಗುತ್ತೇನೆ. ಪರಮಾತ್ಮ ತಂದೆ ನನ್ನ ಸರ್ವ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತಿದ್ದಾರೆ. ಈಗ ನನ್ನ ಸರ್ವ ಮನೋಕಾಮನೆಯು ಪೂರ್ಣ ಆಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನೀವು ಆತ್ಮ ಅಭಿಮಾನಿಯಾಗಿ ಯೋಗದ ಶಕ್ತಿ ಉಳ್ಳವರಾಗಿ ನೀವು ಯಾರಿಗಾದರೂ ಸ್ವಲ್ಪ ಜ್ಞಾನವನ್ನು ತಿಳಿಸಿದರೂ ಕೂಡ ತಕ್ಷಣ ಅವರಿಗೆ ಜ್ಞಾನದ ಬಾಣ ನಾಟುತ್ತದೆ. ಯಾರಿಗೆ ಜ್ಞಾನದ ಬಾಣ ನಾಟುತ್ತದೆಯೋ ಅವರು ಜ್ಞಾನದ ಮೂಲಕ ಗಾಯಾಳುಗಳಾಗಿ ಬಿಡುತ್ತಾರೆ. ಮೊದಲು ಅವರು ಜ್ಞಾನವನ್ನು ಪಡೆದುಕೊಂಡು ಜ್ಞಾನದ ಗಾಯವನ್ನು ಮಾಡಿಕೊಳ್ಳುತ್ತಾರೆ, ನಂತರ ಶಿವತಂದೆಗೆ ಮಕ್ಕಳಾಗುತ್ತಾರೆ. ಪರಮಾತ್ಮ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತಾರೆ. ಯಾರು ಪರಮಾತ್ಮ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತಾರೋ ಅವರಿಗೆ ಪರಮಾತ್ಮ ತಂದೆಯ ಆಕರ್ಷಣೆ ಆಕರ್ಷಿಸುತ್ತದೆ. ಕೆಲವರು ಪರಮಾತ್ಮ ತಂದೆಯನ್ನು ಸ್ವಲ್ಪ ಕೂಡ ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಕರುಣೆ ಬರುತ್ತದೆ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಿ. ಈಗ ನೀವು ಮೊದಲನೇ ನಂಬರ್ಗೆ ಬರಬೇಕು. ಸ್ವಯಂನ ಉನ್ನತಿಯನ್ನು ಮಾಡಿಕೊಂಡು ನೀವೀಗ ಎಲ್ಲರಿಗಿಂತ ಮುಂದೆ ಹೋಗಬೇಕು. ನೀವೀಗ ಎಷ್ಟು ಜಾಸ್ತಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರೋ ಅಷ್ಟು ತಂದೆಯ ಸಮೀಪಕ್ಕೆ ಹೋಗುತ್ತೀರಾ, ಅಷ್ಟು ನಿಮಗೆ ಅಪಾರ ಸುಖ ಸಿಗುತ್ತದೆ. ನೀವು ಸತ್ಯುಗದಲ್ಲಿ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರೋ ಅಷ್ಟು ಸತ್ಯುಗದ ಸಮೀಪಕ್ಕೆ ಹೋಗುತ್ತೀರಾ, ಅಷ್ಟು ನಿಮಗೆ ಅಪಾರ ಸುಖ ಸಿಗುತ್ತದೆ. ಪತಿತ ಪಾವನ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಆ ಒಬ್ಬ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡುವುದಷ್ಟೇ ಅಲ್ಲ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರ ಜೊತೆ ಜೊತೆಗೆ ಮಧುರ ಮನೆಯಾದ ಶಾಂತಿಧಾಮವನ್ನು ಕೂಡ ನೀವೀಗ ನೆನಪು ಮಾಡಬೇಕು. ಕೇವಲ ಮಧುರ ಮನೆಯನ್ನು ನೆನಪು ಮಾಡಿದರೆ ಸಾಕಾಗುವುದಿಲ್ಲ. ಮಧುರ ಮನೆಯನ್ನು ನೆನಪು ಮಾಡುವುದರ ಜೊತೆ ಜೊತೆಗೆ ನಿಮಗೆ ಸಂಪತ್ತಂತೂ ಬೇಕು. ಸಂಪತ್ತನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಸ್ವರ್ಗದ ಲೋಕವನ್ನು ಕೂಡ ನೀವು ನೆನಪು ಮಾಡಬೇಕು. ಅವಶ್ಯವಾಗಿ ನೀವು ಪವಿತ್ರರಾಗಬೇಕು. ಎಷ್ಟು ಸಾಧ್ಯವೋ ಅಷ್ಟು ಮಕ್ಕಳಾದ ನೀವು ಅಂತರ್ಮುಖಿಗಳಾಗಿ ಇರಬೇಕು. ಈಗ ನೀವು ಜಾಸ್ತಿ ಮಾತನ್ನು ಮಾತನಾಡಬಾರದು. ನೀವೀಗ ಶಾಂತವಾಗಿ ಇರಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಾರೆ. ಮಧುರ ಮಕ್ಕಳೇ ಎಂದು ಅಶಾಂತಿಯನ್ನು ಹರಡಬೇಡಿ. ನೀವೀಗ ನಿಮ್ಮ ಮನೆಯಲ್ಲೇ ಇದ್ದರು, ಗೃಹಸ್ಥದಲ್ಲೇ ಇದ್ದರು ಬಹಳಷ್ಟು ಶಾಂತಿಯಲ್ಲಿ ಇರಿ, ಅಂತರ್ಮುಖಿಗಳಾಗಿ ಇರಿ. ನೀವೀಗ ಬಹಳಷ್ಟು ಮಧುರವಾದ ಶಬ್ದವನ್ನೇ ಮಾತನಾಡಿ.
ನೀವೀಗ ಎಂದೂ ಯಾರಿಗೂ ದುಃಖವನ್ನು ಕೊಡಬೇಡಿ, ಕ್ರೋಧವನ್ನು ಮಾಡಬೇಡಿ. ಕ್ರೋಧದ ಭೂತ ನಿಮ್ಮ ಆಂತರ್ಯದಲ್ಲಿ ಇದ್ದರೆ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಷ್ಟೊಂದು ಮಧುರ ಆಗಿದ್ದಾರೆ ಅಂದ ಮೇಲೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಬುದ್ಧಿಯ ಮೂಲಕ ಪೆಟ್ಟನ್ನು ತಿನ್ನಬೇಡಿ, ಬಾಹರ್ಮುಖತೆಯಲ್ಲಿ ಬರಬೇಡಿ, ಅಂತರ್ಮುಖಿಗಳಾಗಿ ಅಂದರೆ ಹೆಚ್ಚು ಶಬ್ದದಲ್ಲಿ ಬರಬೇಡಿ, ಶಾಂತಿಯಲ್ಲಿ ಇರಿ. ಪರಮಾತ್ಮ ತಂದೆ ಎಷ್ಟೊಂದು ಪ್ರಿಯ ಆಗಿದ್ದಾರೆ. ಪರಮಾತ್ಮ ತಂದೆ ಪರಮ ಪವಿತ್ರ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನೂ ಕೂಡ ತಮ್ಮ ಸಮಾನ ಪವಿತ್ರ ಆತ್ಮರನ್ನಾಗಿ ಮಾಡಿಕೊಳ್ಳುತ್ತಾರೆ. ನೀವೀಗ ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಅತಿ ಪ್ರಿಯ ಆಗುತ್ತೀರಾ. ದೇವತೆಗಳು ಅತಿ ಪ್ರಿಯ ಆಗಿದ್ದಾರೆ. ಆದ್ದರಿಂದ ದೇವತೆಗಳ ಜಡ ಚಿತ್ರವನ್ನು ಇಲ್ಲಿಯವರೆಗೂ ಮನುಷ್ಯರು ಪೂಜೆಯನ್ನು ಮಾಡುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಪುನಃ ದೇವತೆಗಳ ಸಮಾನ ಅತಿ ಪ್ರಿಯ ಆತ್ಮರಾಗಬೇಕು. ಯಾವುದೇ ದೇಹದಾರಿಗಳನ್ನು ನೀವು ನೆನಪು ಮಾಡಬಾರದು. ಅಂತ್ಯದಲ್ಲಿ ನಿಮಗೆ ಯಾವುದೇ ದೇಹದಾರಿಯ ನೆನಪು ಬರಬಾರದು. ಅಂತ್ಯದಲ್ಲಿ ನಿಮಗೆ ಯಾವ ವಸ್ತುವಿನ ನೆನಪು ಬರಬಾರದು. ನೀವೀಗ ಎಷ್ಟು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಎಷ್ಟು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅಂದರೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತು ನೀವು ಪ್ರೇಮದ ಕಣ್ಣೀರನ್ನು ಸುರಿಸಬೇಕು. ಬಾಬಾ, ಓ ಮಧುರ ಬಾಬಾ, ಈಗ ನಾನು ನಿಮ್ಮನ್ನು ಪಡೆದುಕೊಂಡಿದ್ದೇನೆ, ನಿಮ್ಮನ್ನು ಪಡೆದುಕೊಂಡು ನಿಮ್ಮ ಮೂಲಕ ಸರ್ವಸ್ವವನ್ನು ಪಡೆದುಕೊಂಡಿದ್ದೇನೆ. ಮಧುರ ಬಾಬಾ, ನಿಮ್ಮ ಮೂಲಕ ನಾನೀಗ ಸರ್ವಸ್ವವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೇನೆ, ನಿಮ್ಮ ಮೂಲಕ ನನಗೆ ಸರ್ವಸ್ವವೂ ಸಿಕ್ಕಿದೆ. ಬಾಬಾ, ನೀವೀಗ ನನ್ನನ್ನು ಎಷ್ಟೊಂದು ಅತಿ ಪ್ರಿಯ ಆತ್ಮನನ್ನಾಗಿ ಮಾಡುತ್ತಿದ್ದೀರಾ. ಆತ್ಮ ಅತಿ ಪ್ರಿಯ ಆಗುತ್ತದೆ. ಹೇಗೆ ಪರಮಾತ್ಮ ತಂದೆ ಅತಿ ಪ್ರಿಯ ಆಗಿದ್ದಾರೆ ಮತ್ತು ಪರಮ ಪವಿತ್ರ ಆಗಿದ್ದಾರೆ, ಅದೇ ರೀತಿ ನಾವು ಕೂಡ ಪವಿತ್ರ ಆತ್ಮರಾಗಬೇಕು. ಬಹಳ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ನಮಗೆ ಬರಬಾರದು. ಒಬ್ಬ ತಂದೆಯನ್ನು ಬಿಟ್ಟು ನಮಗೆ ಸಮ್ಮುಖದಲ್ಲಿ ಬೇರೆ ಯಾರೂ ಕಾಣಿಸಬಾರದು. ಪರಮಾತ್ಮ ತಂದೆಯಷ್ಟು ಪ್ರಿಯ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಪರಮಾತ್ಮ ತಂದೆಯಷ್ಟು ಪ್ರಿಯ ನನ್ನ ಜೀವನದಲ್ಲಿ ನನಗೆ ಬೇರೆ ಯಾರೂ ಇಲ್ಲ ಎಂದು ಅನುಭವ ಆಗಬೇಕು. ಪ್ರತಿಯೊಬ್ಬರು ಪ್ರಿಯತಮ ಆದಂತಹ ಪರಮಾತ್ಮ ತಂದೆಗೆ ಪ್ರಿಯತಮೇರೇ ಆಗುತ್ತಾರೆ. ಅಂದ ಮೇಲೆ ಪ್ರಿಯತಮ ಆದಂತಹ ಆ ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಹೇಗೆ ಲೌಕಿಕ ಜಗತ್ತಿನ ಪ್ರಿಯತಮ ಪ್ರಿಯತಮೆಯರು ಸದಾ ಒಟ್ಟಿಗೆ ಇರುವುದಿಲ್ಲ, ಆದರೆ ಒಬ್ಬರು ಇನ್ನೊಬ್ಬರನ್ನು ಒಮ್ಮೆ ನೋಡಿದರೆ ಸಾಕು, ಸದಾ ಅವರನ್ನೇ ನೆನಪು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ನೌಕೆ ಪಾರಾಗುತ್ತದೆ. ಇಂತಹ ಮಧುರ ತಂದೆಯ ಮೂಲಕ ನಾವು ವಜ್ರ ಸಮಾನ ಆಗುತ್ತೇವೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಎಷ್ಟೊಂದು ಪ್ರೀತಿ ಇರಬೇಕು. ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಆಂತರ್ಯದಲ್ಲಿ ರೋಮಾಂಚನದ ಅನುಭವವನ್ನು ಮಾಡಬೇಕು. ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಾಗ ಖುಷಿಯಿಂದ ನಮಗೆ ರೋಮಾಂಚನ ಆಗಬೇಕು.
ನಮ್ಮ ಆಂತರ್ಯದಲ್ಲಿ ಎಷ್ಟೆಲ್ಲ ಅವಗುಣ ಇದೆಯೋ ಆ ಅವಗುಣವನ್ನು ಸಮಾಪ್ತಿ ಮಾಡಿಕೊಂಡು ನಾವೀಗ ಪವಿತ್ರ ವಜ್ರ ಆಗಬೇಕು. ಒಂದು ವೇಳೆ ಆಂತರ್ಯದಲ್ಲಿ ಸ್ವಲ್ಪ ಕೊರತೆ ಇದ್ದರೂ ಕೂಡ ನಮ್ಮ ಬೆಲೆ ಕಡಿಮೆ ಆಗಿಬಿಡುತ್ತದೆ. ನಾವೀಗ ಸ್ವಯಂವನ್ನು ಬಹಳಷ್ಟು ಬೆಲೆ ಬಾಳುವಂತಹ ವಜ್ರವನ್ನಾಗಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪು ನಮಗೆ ಕಾಡಿಸಬೇಕು ಎಂದೂ ತಂದೆಯ ನೆನಪನ್ನು ಮರೆಯಬಾರದು. ಇನ್ನು ತಂದೆಯ ನೆನಪು ಜಾಸ್ತಿ ನಮಗೆ ಕಾಡಿಸಬೇಕು ಎಂದೂ ಯಾವ ಕಾರಣಕ್ಕೂ ನಾವು ಪರಮಾತ್ಮ ತಂದೆಯ ನೆನಪನ್ನು ಮರೆಯಬಾರದು. ಪರಮಾತ್ಮ ತಂದೆಯ ನೆನಪು ನಮಗೆ ಇನ್ನೂ ಜಾಸ್ತಿ ಕಾಡಿಸಬೇಕು. ಬಾಬಾ ಬಾಬಾ ಎಂದು ಹೇಳುತ್ತಾ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗಿ ಬಿಡಬೇಕು. ಬಾಬಾ ಬಾಬಾ ಎಂದು ಕರೆದಾಗ ನಮ್ಮ ಮನಸ್ಸು ಶೀತಲ ಆಗಿ ಬಿಡಬೇಕು. ಅಂದರೆ ನಾವು ಶಾಂತ ಸ್ವರೂಪ ಆತ್ಮರಾಗಿ ಬಿಡಬೇಕು. ತಂದೆಯ ಮೂಲಕ ಎಷ್ಟು ದೊಡ್ಡ ಆಸ್ತಿ ಸಿಗುತ್ತಾ ಇದೆ. ಈಗ ಮಕ್ಕಳಾದ ನಾವು ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡಲು ನಾವೆಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಯಾರು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಜಾಸ್ತಿ ಬಹುಮಾನವನ್ನು ಪಡೆದುಕೊಳ್ಳುತ್ತಾರೆ. ಇದು ಒಂದು ಕಾಯಿದೆಯಾಗಿದೆ. ಈಗ ಸ್ವರ್ಗ ಸ್ಥಾಪನೆ ಆಗುತ್ತಿದೆ. ಇದಕ್ಕೆ ನೀವು ದೈವಿ ರಾಜ್ಯಧಾನಿ ಎಂದು ಕರೆಯಿರಿ ಅಥವಾ ದೈವಿ ಹೂದೋಟ ಎಂದು ಕರೆಯಿರಿ. ಹೂದೋಟದಲ್ಲಿ ಹೂಗಳು ನಂಬರ್ ವಾರ್ ಆಗಿರುತ್ತದೆ. ಕೆಲವರು ಬಹಳಷ್ಟು ಫಸ್ಟ್ ಕ್ಲಾಸ್ ಆದ ಹೂವನ್ನು ಕೊಡುತ್ತಾರೆ, ಕೆಲವರು ಕಡಿಮೆ ಫಸ್ಟ್ ಕ್ಲಾಸ್ ಆದ ಹೂವನ್ನು ಕೊಡುತ್ತಾರೆ. ಇಲ್ಲಿ ಮಕ್ಕಳು ಕೂಡ ನಂಬರ್ ವಾರ್ ಆಗಿದ್ದೀರಾ. ಕಲ್ಪದ ಮೊದಲು ಯಾರು ಎಷ್ಟು ಮಧುರರಾಗಿದ್ದರು ಈಗಲೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅಷ್ಟೇ ಮಧುರರಾಗುತ್ತಾರೆ. ಕಲ್ಪದ ಮೊದಲು ಯಾರು ಎಷ್ಟು ಸುಗಂಧ ಭರಿತ ಹೂವಾಗಿದ್ದರೋ ಈಗಲೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅಷ್ಟೇ ಸುಗಂಧ ಭರಿತ ಹೂವಾಗುತ್ತಾರೆ. ಇಲ್ಲಿ ವಿಭಿನ್ನ ಪ್ರಕಾರದ ಹೂಗಳಿದ್ದೀರಾ. ಮಕ್ಕಳಿಗೆ ನಿಶ್ಚಯ ಇದೆ, ಬೇಹದ್ದಿನ ತಂದೆಯ ಮೂಲಕ ನಾವೀಗ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ. ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ ಅಂದ ಮೇಲೆ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗುತ್ತದೆ. ನಾನೀಗ ಸ್ವರ್ಗಕ್ಕೆ ಮಾಲೀಕ ಆಗುತ್ತಿದ್ದೇನೆ ಅನ್ನುವ ಖುಷಿ ಸದಾ ಮಕ್ಕಳಿಗೆ ಇರಬೇಕು. ಪರಮಾತ್ಮ ತಂದೆ ಕುಳಿತು ಮಕ್ಕಳನ್ನು ನೋಡುತ್ತಿರುತ್ತಾರೆ. ಮನೆಯ ಮಾಲೀಕ ಮನೆಯಲ್ಲಿರುವ ಎಲ್ಲಾ ಮಕ್ಕಳನ್ನು ನೋಡುತ್ತಿರುತ್ತಾರೆ ತಾನೆ. ಮನೆಯ ಮೇಲೆ ಮಾಲೀಕನ ದೃಷ್ಟಿ ಇರುತ್ತದೆ ತಾನೆ. ಅದೇ ರೀತಿ ಪರಮಾತ್ಮ ತಂದೆ ನೋಡುತ್ತಿರುತ್ತಾರೆ, ಈ ಮಕ್ಕಳಲ್ಲಿ ಯಾವ ಯಾವ ಗುಣ ಇದೆ ಮತ್ತು ಯಾವ ಯಾವ ಅವಗುಣ ಇದೆ ಎಂದು. ಮಕ್ಕಳಿಗೂ ಕೂಡ ಗೊತ್ತಿದೆ ನನ್ನಲ್ಲಿ ಯಾವ ಗುಣ ಇದೆ, ಯಾವ ಅವಗುಣ ಇದೆ ಎಂದು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮಲ್ಲಿ ಯಾವ ಯಾವ ಅವಗುಣ ಇದೆಯೋ ಆ ಅವಗುಣದ ಬಗ್ಗೆ ನೀವೇ ಪತ್ರವನ್ನು ಬರೆದು ತಂದೆಯ ಸಮ್ಮುಖಕ್ಕೆ ತೆಗೆದುಕೊಂಡು ಬನ್ನಿ. ಇನ್ನೂ ಯಾರು ಸಂಪೂರ್ಣ ಆಗಿಲ್ಲ, ಈಗ ಸಂಪೂರ್ಣ ಆಗಬೇಕು. ಪ್ರತಿ ಕಲ್ಪದಲ್ಲೂ ನೀವೇ ಸಂಪೂರ್ಣ ಆಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ದೇಹಾಭಿಮಾನ ಎಲ್ಲದಕ್ಕಿಂತ ಮುಖ್ಯವಾದ ದೊಡ್ಡ ಅವಗುಣ ಆಗಿದೆ. ದೇಹಾಭಿಮಾನ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ದೇಹಾಭಿಮಾನಕ್ಕೆ ನೀವು ವಶ ಆದರೆ ನಿಮ್ಮ ಸ್ಥಿತಿಯನ್ನು ನೀವು ಶ್ರೇಷ್ಠವಾಗಿ ರೂಪಿಸಿಕೊಂಡು ಪುರುಷಾರ್ಥದಲ್ಲಿ ಮುಂದೆ ಹೋಗಲು ಸಾಧ್ಯ ಆಗುವುದಿಲ್ಲ.
ಅಂದ ಮೇಲೆ ನೀವೀಗ ದೇಹವನ್ನು ಕೂಡ ಮರೆಯಬೇಕು. ನಾವೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಬೇಕು. ಇಲ್ಲೇ ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಅಂದ ಮೇಲೆ ನಮ್ಮಲ್ಲಿ ಯಾವುದೇ ಪ್ರಕಾರದ ಕಲೆ ಇರಬಾರದು. ನೀವೀಗ ವಜ್ರ ಆಗುತ್ತಿದ್ದೀರಾ. ನನ್ನಲ್ಲಿ ಎಂತೆಂತಹ ಕಲೆ ಇದೆ ಅಂದರೆ ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ನಿಮಗೆ ಗೊತ್ತಿದೆ. ಆ ವಜ್ರದಲ್ಲಿ ಕಲೆ ಇರುತ್ತದೆ. ಆ ವಜ್ರದಲ್ಲಿ ಕಲೆ ಇದ್ದರೆ ಆ ಕಲೆಯನ್ನು ವಜ್ರದಿಂದ ತೆಗೆದುಹಾಕಲು ಸಾಧ್ಯ ಇಲ್ಲ, ಏಕೆಂದರೆ ಅದು ಜಡವಾದ ವಜ್ರ ಆಗಿದೆ. ನಂತರ ಆ ವಜ್ರವನ್ನು ಕಟ್ ಮಾಡಬೇಕಾಗುತ್ತದೆ. ನೀವು ಚೈತನ್ಯ ವಜ್ರ ಆಗಿದ್ದೀರಾ. ಅಂದ ಮೇಲೆ ನಿಮ್ಮಲ್ಲಿ ಯಾವ ಅವಗುಣ ಅನ್ನೋ ಕಲೆ ಇದೆಯೋ ಆ ಕಲೆಯನ್ನು ಸಂಪೂರ್ಣ ತೆಗೆದುಹಾಕಿ ಅಂತ್ಯದಲ್ಲಿ ನೀವು ಕಲೆರಹಿತ ವಜ್ರ ಆಗಬೇಕು. ಒಂದು ವೇಳೆ ನಿಮ್ಮಲ್ಲಿರುವ ಅವಗುಣ ಅನ್ನುವ ಕಲೆಯನ್ನು ನೀವು ಸಮಾಪ್ತಿ ಮಾಡಿಕೊಳ್ಳದೇ ಇದ್ದರೆ ನಿಮ್ಮ ಬೆಲೆ ಕಡಿಮೆ ಆಗುತ್ತದೆ. ನೀವೀಗ ಚೈತನ್ಯ ವಜ್ರ ಆಗಿರುವ ಕಾರಣ ನೀವು ನಿಮ್ಮಲ್ಲಿರುವ ಅವಗುಣ ಅನ್ನುವ ಕಲೆಯನ್ನು ಸಮಾಪ್ತಿ ಮಾಡಿಕೊಳ್ಳಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಷ್ಟು ಸಾಧ್ಯವೋ ಅಷ್ಟು ಅಂತರ್ಮುಖಿಗಳಾಗಬೇಕು. ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಎಷ್ಟು ಸಾಧ್ಯವೋ ಅಷ್ಟು ಅಂತರ್ಮುಖಿಗಳಾಗಿ ಶಾಂತಿಯಲ್ಲಿ ಇರಬೇಕು. ಜಾಸ್ತಿ ಮಾತನ್ನು ಮಾತನಾಡಬಾರದು, ಅಶಾಂತಿಯನ್ನು ಹರಡಬಾರದು. ಬಹಳಷ್ಟು ಮಧುರವಾದ ಮಾತನ್ನೇ ಮಾತನಾಡಬೇಕು. ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು, ಕ್ರೋಧವನ್ನು ಮಾಡಬಾರದು. ಬಾಹರ್ಮುಖಿಗಳಾಗಿ ಬುದ್ಧಿಯ ಮೂಲಕ ಪೆಟ್ಟನ್ನು ತಿನ್ನಬಾರದು. ಸೆಕೆಂಡ್ ಪಾಯಿಂಟ್, ಪರಿಪೂರ್ಣರಾಗುವುದಕ್ಕೋಸ್ಕರ ಪ್ರಾಮಾಣಿಕತೆಯಿಂದ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರ್ಫೆಕ್ಟ್ ಆಗುವುದಕ್ಕೋಸ್ಕರ ಪ್ರಾಮಾಣಿಕತೆಯಿಂದ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನನ್ನ ಆಂತರ್ಯದಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ನಮ್ಮನ್ನು ನಾವೀಗ ಚೆಕ್ ಮಾಡಿಕೊಳ್ಳಬೇಕು. ಸಾಕ್ಷಿಯಾಗಿ ನಮ್ಮ ನಡತೆಯನ್ನು ನಾವು ನೋಡಿಕೊಳ್ಳಬೇಕು. ಭೂತಗಳನ್ನು ಓಡಿಸುವಂತಹ ಯುಕ್ತಿಯನ್ನು ರಚನೆ ಮಾಡಬೇಕು. ಇಂದಿನ ವರದಾನ ಆಗಿದೆ ಪ್ರಕೃತಿಯ ಮೂಲಕ ಬರುವಂತಹ ಪರಿಸ್ಥಿತಿಗಳನ್ನು ಪಾರು ಮಾಡಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪುರುಷೋತ್ತಮ ಆತ್ಮರಾಗಿ. ಬ್ರಾಹ್ಮಣ ಆತ್ಮರೇ ಪುರುಷೋತ್ತಮ ಆತ್ಮರಾಗಿದ್ದಾರೆ. ಪ್ರಕೃತಿ ಪುರುಷೋತ್ತಮ ಆತ್ಮರ ದಾಸಿಯಾಗಿದೆ. ಪುರುಷೋತ್ತಮ ಆತ್ಮರನ್ನು ಪ್ರಕೃತಿ ತನ್ನ ಪ್ರಭಾವದಲ್ಲಿ ಪ್ರಭಾವಿತಗೊಳಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಪ್ರಕೃತಿಯ ಏರುಪೇರು ನನ್ನನ್ನು ತನ್ನ ಕಡೆ ಆಕರ್ಷಣೆ ಮಾಡುತ್ತಿಲ್ಲ ತಾನೆ? ಪ್ರಕೃತಿಯ ಸಾಧನಗಳು ನನ್ನನ್ನು ಪ್ರಭಾವಿತಗೊಳಿಸುತ್ತಿಲ್ಲ ತಾನೆ? ಪ್ರಕೃತಿಯ ಮೂಲಕ ಸಿಗುತ್ತಿರುವಂತಹ ಪರಿಹಾರ ಅಥವಾ ರಕ್ಷಣೆ ನನ್ನನ್ನು ಪ್ರಭಾವಿತಗೊಳಿಸುತ್ತಿಲ್ಲ ತಾನೆ? ಯೋಗಿ ಆತ್ಮ ನಾನಾಗಿದ್ದೇನೆ, ಪ್ರಯೋಗಿ ಆತ್ಮ ನಾನಾಗಿದ್ದೇನೆ. ಯೋಗವನ್ನು ಪ್ರಯೋಗದಲ್ಲಿ ತರುವಂತಹ ಪ್ರಯೋಗಿ ಆತ್ಮ ಆದಂತಹ ನನ್ನ ಸಮ್ಮುಖಕ್ಕೆ ಅನೇಕ ಸಾಧನಗಳು ಬರುತ್ತದೆ. ಅಂದರೆ ಯೋಗದ ಸಾಧನೆಯನ್ನು ಮಾಡಿ ಪ್ರಯೋಗಿ ಆತ್ಮ ಆದಂತಹ ನನ್ನ ಸಮ್ಮುಖಕ್ಕೆ ಅನೇಕ ಸಾಧನಗಳು ಸ್ವತಃ ಬರುತ್ತದೆ. ಸಾಧನಗಳ ಆಧಾರದಿಂದ ಸಾಧನೆಯನ್ನು ಮಾಡುವಂತಹ ಯೋಗಿ ಆತ್ಮ ನಾನಲ್ಲ, ಆದರೆ ನನ್ನ ಸಾಧನೆಯ ಆಧಾರದಿಂದ ಎಲ್ಲಾ ಸಾಧನಗಳು ಸ್ವತಃ ನನ್ನ ಸಮ್ಮುಖಕ್ಕೆ ಬರುತ್ತದೆ. ನನ್ನ ಯೋಗದ ಸಾಧನೆ ಎಲ್ಲಾ ಸಾಧನಗಳನ್ನು ಆಧಾರವನ್ನಾಗಿ ಮಾಡಿಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಜ್ಞಾನದ ಅರ್ಥವೇ ಆಗಿದೆ ಅನುಭವವನ್ನು ಮಾಡುವುದು ಮತ್ತು ಅನ್ಯರನ್ನು ಕೂಡ ಅನುಭವಿಯನ್ನಾಗಿ ಮಾಡುವುದು. ನಾವೀಗ ಸ್ವಯಂ ಜ್ಞಾನದ ಆಧಾರದಿಂದ ಅನುಭವಿಗಳಾಗಬೇಕು ಮತ್ತು ಜ್ಞಾನದ ಆಧಾರದಿಂದ ಅನ್ಯರನ್ನು ಅನುಭವಿಗಳನ್ನಾಗಿ ಮಾಡಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಸದಾ ಸ್ವಯಂ ಅನ್ನು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆ ಎಂದು ತಿಳಿದುಕೊಂಡು ಸೇವೆಯನ್ನು ಮಾಡುತ್ತಾ ಹೋಗಬೇಕು. ನಾನು ಡಬ್ಬಲ್ ಹಗುರ ಸ್ಥಿತಿಯಲ್ಲಿರುವಂತಹ ಆತ್ಮ ಎಂದು ತಿಳಿದುಕೊಂಡು ಸೇವೆಯನ್ನು ಮಾಡಬೇಕು. ಅಂದರೆ ನಾನು ಪ್ರಕಾಶಮಯವಾಗಿ ಹೊಳೆಯುವಂತಹ ಲೈಟ್ ಆಗಿದ್ದೇನೆ ಮತ್ತು ಮನಸ್ಸನ್ನು ಹಗುರವಾಗಿ ಇಟ್ಟುಕೊಂಡಿರುವಂತಹ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿರುವ ಆತ್ಮ ಎಂದು ತಿಳಿದುಕೊಳ್ಳಿ. ಎಷ್ಟು ಸೇವೆಯಲ್ಲಿ ಹಗುರತೆಯ ಅನುಭವ ಆಗುತ್ತದೆಯೋ ಅಷ್ಟು ಸಹಜವಾಗಿ ಸ್ವಯಂ ಹಾರುತ್ತೀರಾ ಮತ್ತು ಅನ್ಯರನ್ನು ಹಾರಿಸುತ್ತೀರಾ. ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಬೇಕು. ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಬೇಕು. ಇದೇ ಸಫಲತೆಗೆ ಆಧಾರ ಆಗಿದೆ. ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನಾವು ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಬೇಕು ಮತ್ತು ಯೋಗದಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಬೇಕು. ಎಷ್ಟೇ ಶಬ್ದದ ವಾತಾವರಣ ಇರಬಹುದು ಅಥವಾ ಎಷ್ಟೇ ತಮೋಗುಣಿ ವಾತಾವರಣ ಇರಬಹುದು, ಆದರೆ ಶಾಂತಿಯ ಶಕ್ತಿ ವ್ಯರ್ಥವನ್ನು ಕೂಡ ಸಮಾಪ್ತಿ ಮಾಡುವ ಕಾರಣ ವ್ಯರ್ಥ ಕೂಡ ಬೆಸ್ಟ್ನಲ್ಲಿ ಪರಿವರ್ತನೆ ಆಗುತ್ತದೆ. ಅಂದರೆ ನಾವು ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗುವ ಕಾರಣ ಸದಾ ನಮಗೆ ರೆಸ್ಟ್ನ ಅನುಭವ ಆಗುತ್ತದೆ. ವ್ಯರ್ಥದಿಂದ ಮುಕ್ತ ಆದಾಗ ನಾವು ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗುವ ಕಾರಣ ನಮಗೆ ವಿಶ್ರಾಂತಿಯ ಅನುಭವ ಆಗುತ್ತದೆ. ಯಾವಾಗ ನಾವು ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇವೋ ಆಗ ಎಷ್ಟೇ ಶಬ್ದದ ವಾತಾವರಣದಲ್ಲಿ ಇದ್ದರೂ ಕೂಡ, ತಮೋ ಪ್ರಧಾನ ವಾತಾವರಣದಲ್ಲಿ ಇದ್ದರೂ ಕೂಡ ನಮಗೆ ವಿಶ್ರಾಂತಿಯ ಅನುಭವ ಆಗುತ್ತದೆ. ಏಕೆಂದರೆ ಶಾಂತಿ ವ್ಯರ್ಥವನ್ನು ಕೂಡ ಶ್ರೇಷ್ಠವನ್ನಾಗಿ ಪರಿವರ್ತನೆ ಮಾಡುತ್ತದೆ. ಒಳ್ಳೆಯದು. Omshanti.